ನಾನು ಹೊರಟೆ ಲೋಡಿಂಗ್ ಕಡೆಗೆ. ಎರಡು ದಿವಸ ಮನೆಯಲ್ಲಿ ಫುಲ್ ಫ್ರೀಯಾಗಿ ರೆಸ್ಟ್ ಆಗಿ ಮಕ್ಕಳ ಜೊತೆ ಆರಾಮಾಗಿದ್ದೆ. ಇವತ್ತು ನಾವು ಯಾವಾಗಲೂ ಮಂಗಳೂರಿಗೆ ಹೋಗ್ಬೇಕಾದ್ರೆ ಫ್ಲೈಓವರ್ ಮೇಲೆ ಹೋಗೋದು, ಹಂಗಾಗಿ ಕಾಸರಗೋಡು ಸಿಟಿ ತೋರ್ಸೋಕ್ಕಾಗಿಲ್ಲ ಇದುವರೆಗೂ. ಇವಾಗ ಕಾಸರಗೋಡು ಸಿಟಿ ಮೇಲೆ ಹೋಗ್ತಾ ಇದ್ದೀನಿ. ಅಂದರೆ ಇದು ಬೇಕಲ್ ಫೋರ್ಟ್ ಎಂಟ್ರೆನ್ಸ್. ಬಟ್ ಇವಾಗ ಗಾಡಿ ಯಾವುದೇ ಇಲ್ಲ, ಸಾಯಂಕಾಲ ಆಗಲಿ ಫುಲ್ ಗಾಡಿಗಳು ಬಂದಿರುತ್ತೆ. ವೈಬು ವೈಬು ಕಡಲ ಕಿನಾರೆಯಲ್ಲಿ ಲೋಡ್ ಆಗುವಾಗ ಅಲ್ಲಿದ್ದು ಗಾಳಿ. ನನ್ನ ಗಾಡಿಗೆ ಲೋಡ್ ಸ್ಟಾರ್ಟ್ ಆಯಿತು. ಡೋರ್ ಓಪನ್ ಬರುತ್ತೆ. ಸ್ಕ್ರೈನ್ ಆಲ್ರೆಡಿ ಬಂದು ನಿಂತಿದೆ. ಒಂದು ಗಾಡಿ ಲೋಡ್ ಆಗ್ತಾಯಿದೆ, ಇನ್ನೊಂದು ಗಾಡಿ ಲೋಡ್ ಆಗ್ತಾಯಿದೆ. ಇವಾಗ ನನ್ನ ಗಾಡಿಗೆ ಲೋಡಿಂಗ್ ಚಾಲು. ಅಂತಿಂತೂ ರಾತ್ರಿ ಹನ್ನೆರಡುವರೆಗೆ ಗಾಡಿ ಎಲ್ಲ ಲೋಡ್ ಆಯಿತು. ಇಲ್ಲಿ ಎರಡು ಗಾಡಿ ಜೊತೆ ಜೊತೆ ಬಂದರೆ ಪಾಸ್ ಆಗಲ್ಲ. ದುರ್ಗಾಂಬ. ಇಲ್ಲಿ ರೋಡ್ ಇದ್ದ ಕೆಲಸ ನಡೀತಾ ಉಂಟು ನೋಡಿ. ಘಾಟ್ ಸೆಕ್ಷನ್ ಹತ್ತಿ ಮೂರು ಗಾಡಿ ಒಂದೇ ಜಾಗದಲ್ಲಿ ನಿಂತು ಟೀ ಕುಡಿಯೋಕೆ ಅಂತೇಳಿ ನಿಂತು ನಮ್ಮ ಅನ್ಲೋಡ್ ಪಾಯಿಂಟು ಮುಟ್ಟೇ ಬಿಟ್ವಿ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಎರಡು ದಿವಸ ಮನೆಯಲ್ಲಿ ನಿಂತು ಇವತ್ತು ನನ್ನ ಗಾಡಿಗೆ ಲೋಡ್ ಆಯಿತು. ಎಲ್ಲಿಗಪ್ಪ ಲೋಡು ಅಂದರೆ ಸಾಗರ, ಸಾಗರ ಶಿವಮೊಗ್ಗ ಸಾಗರ. ಲೋಡ್ ಎಲ್ಲಿಂದ ಅಂದರೆ ನಮ್ಮೂರಿಂದ ಪಕ್ಕದಲ್ಲಿರುವಂಥ ಕೇರಳದಿಂದ. ಕೇರಳ ಬೇಕಲ ಫೋರ್ಟ್, ಬೇಕಲ ಬೀಚ್ ಅಂತ ಹೇಳ್ತಾರ, ಅಲ್ಲಿಂದ ಲೋಡು. ಹಂಗಾಗಿ ನಾನು ಹೊರಟೆ ಲೋಡಿಂಗ್ ಕಡೆಗೆ. ಎರಡು ದಿವಸ ಮನೆಯಲ್ಲಿ ಫುಲ್ ಫ್ರೀಯಾಗಿ ರೆಸ್ಟ್ ಆಗಿ ಮಕ್ಕಳ ಜೊತೆ ಆರಾಮಾಗಿದ್ದೆ. ಇವತ್ತು ಮಧ್ಯಾಹ್ನ ಲೋಡ್ ಸಿಕ್ತು, ಲೋಡ್ ಸೆಟ್ ಆಯಿತು. ಹಂಗಾಗಿ ನೇರವಾಗಿ ನಾನು ಹೊರಟೆ ಬೇಕಲ್ ಫೋರ್ಟ್ ಕಡೆಗೆ. ಅಲ್ಲಿಂದ ಲೋಡ್ ಮಾಡಿಕೊಂಡು ಸಾಗರಕ್ಕೆ. ಲೋಡು ಎಕ್ಸಿಬಿಷನ್ ಐಟಮ್, ಮಕ್ಕಳ ಐಟಮ್ ಏನೋ ಹೇಳಿದ್ದಾರೆ, ನೋಡೋಣ ಅಲ್ಲಿ ಹೋಗಿ ಯಾವ ಥರ ಲೋಡ್ ಇರುತ್ತೆ ಅಂತ ಹೇಳಿ. ನಾನಿವಾಗ ಹೋಗ್ತಾ ಇದ್ದೀನಿ ಕಾಸರಗೋಡು ಹತ್ರ ಹತ್ರ. ಕಾಸರಗೋಡಿಂದ ಸಿಟಿ ಒಳಗಡೆ ಆಗಿ ಲೆಫ್ಟಿಗೆ ತೊಗೊಂಡು ಹೋಗ್ಬೇಕು ಬೇಕಲ್ ಫೋರ್ಟಿಗೆ ಹೋಗೋದಾದ್ರೆ. ಬೇರೆ ರೂಟ್ ಇದೆ, ಇದು ಹತ್ರ ರೂಟು, ಹಂಗಾಗಿ ಹಿಂಗೆ ಬಂದೆ. ಸಿಟಿಯಲ್ಲಿ ಬಿಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ತುಂಬ ದಿವಸ ಆಯಿತು ಬರದೆ. ಈ ಹೊಸ ರೋಡ್ ಆದ ನಂತರ ಬರಲಿಲ್ಲ, ಕಾಸರಗೋಡು ಸಿಟಿಗಂತೂ ಬರಲೇ ಇಲ್ಲ. ಇವತ್ತು ಹೋಗ್ತಾ ಇದ್ದೀನಿ, ನೋಡೋಣ ಯಾವ ಥರ ಇರುತ್ತೆ, ಬಿಡ್ತಾರಾ ಅಲ್ಲ ಪುನಃ ತಿರುಗಿಸಿ ಬರಬೇಕಾ ಏನಂತ ಗೊತ್ತಿಲ್ಲ. ಅಲ್ಲಿ ಹೋದ ನಂತರ ಗೊತ್ತಾಗುತ್ತೆ. ಇಲ್ಲಿ ಲೆಫ್ಟ್ ತಗೊಳ್ಬೇಕು ಕಾಸರಗೋಡು ಹೋಗ್ಬೇಕಾದ್ರೆ. ನೋಡಿ ಜಿ ಮಾರ್ಟ್ ಕಾಣ್ತಾ ಇದೆಯಲ್ಲ, ಅದರ ಸ್ವಲ್ಪ ಹಿಂದ್ಗಡೆನೆ ಲೆಫ್ಟ್ ತಗೊಂಡ್ರೆ ಕಾಸರಗೋಡು ಸಿಟಿ ಹೋಗುತ್ತೆ. ಅದರಲ್ಲಿ ಸ್ಟ್ರೈಟ್ ಹೋದರೆ ನೇರವಾಗಿ ನಾವು ಮಂಗಳೂರಿಗೆ ಹೋಗ್ಬೇಕಾಗತ್ತೆ. ಅದರಲ್ಲಿ ಹೋದರೆ ಇಳಿಯೋಕ್ಕೆ ತುಂಬಾ ಲಾಂಗ್ ಆಗಿ ಇಳಿಬೇಕು. ಇಲ್ಲಿ ಜಿ ಮಾರ್ಟ್ ಹತ್ರ ಲೆಫ್ಟ್ ತಗೊಂಡ್ರೆ ನಮಗೆ ಕಾಸರಗೋಡು ಸಿಟಿಗೆ. ಸರಿ, ನಾವು ಯಾವಾಗಲೂ ಮಂಗಳೂರಿಗೆ ಹೋಗ್ಬೇಕಾದ್ರೆ ಫ್ಲೈಓವರ್ ಮೇಲೆ ಹೋಗೋದು, ಹಂಗಾಗಿ ಕಾಸರಗೋಡು ಸಿಟಿ ತೋರ್ಸೋಕ್ಕಾಗಿಲ್ಲ ಇದುವರೆಗೂ. ಇವಾಗ ಕಾಸರಗೋಡು ಸಿಟಿ ಮೇಲೆ ಹೋಗ್ತಾ ಇದ್ದೀನಿ. ಅಂದರೆ ಎಂಟ್ರೆನ್ಸು ಇದು ಕಾಸರಗೋಡು ಎಂಟ್ರೆನ್ಸು. ಇಲ್ಲಿಂದ ಪುನಃ ಲೆಫ್ಟಿಗೆ ತೊಗೊಳ್ಬೇಕು, ಸಿಟಿಗೆ ಹೋಗೋದು. ಸ್ಕೂಟ್ರ್ ಅವನು ಹೋಗ್ತಾ ಇಲ್ಲಪ್ಪ. ರೋಡ್ ತುಂಬಾ ಫ್ರೀ ಆಗಿದೆ ಮಧ್ಯಾಹ್ನ ಹೊತ್ತಲ್ಲ, ಹಂಗಾಗಿ ಹಿಂಗೆ ಲೆಫ್ಟಿಗೆ ಹೋದರೆ ನೇರ ಮುಂದೋಗಿ ಫಸ್ಟ್ ಸಿಗ್ನಲ್ ಬರುತ್ತೆ. ಫಸ್ಟ್ ಸಿಗ್ನಲಲ್ಲಿ ಪುನಃ ಲೆಫ್ಟಿಗೆ ತೊಗೊಳ್ಬೇಕು.
ಕಾಸರಗೋಡು ಸಿಟಿಗೆ ಹೋಗುವಂಥ ರೋಡು, ಹಳೆ ರೋಡ್ ಇದು ಮೊದಲಿದ್ದು. ನಮ್ಮ ಇಲ್ಲಿ ಕಣ್ಣೂರು ಆ ಕಡೆ ಎಲ್ಲ ಹೋಗ್ಬೇಕಾದ್ರೆ ಕಾರ್ ಅವ್ನು ಏನು ಮಾಡ್ತಾನಪ್ಪ, ಹೋಗೋಣ ಕಾರ್ ಅವನೇ ಗಾಡಿ. ಸಿಟಿ ಇನ್ನು ಮುಂದೆ ಇದೆ, ಮೈನ್ ಸಿಟಿ ಮುಂದೆ ಹೋಗ್ಬೇಕು, ಅಲ್ಲಿಗೆ ಹೋಗೋಕ್ಕಾಗಲ್ಲ. ನಾವು ಇಲ್ಲಿಂದ ಪುನಃ ಲೆಫ್ಟ್ ತಗೊಳ್ಬೇಕು. ಲೆಫ್ಟ್ ತಗೊಂಡು ನೇರವಾಗಿ ಕಾಂಜಂಗಾಡು ರೂಟ್, ಇದು ಕಾಂಜಂಗಾಡು, ಅದ್ರ ಮಧ್ಯದಲ್ಲಿ ಸಿಗೋದು ಬೇಕಲ್ ಫೋರ್ಟ್, ಬೇಕಲ್ ಬೀಚ್ ಅಂತ ಹೇಳ್ತಾರೆ. ಅಲ್ಲಿ ಇಲ್ಲಿ ಇದೇ ಸಿಗ್ನಲಲ್ಲಿ ಲೆಫ್ಟಿಗೆ ತಗೊಳ್ಳೋದು ನಾವು. ಇದರಲ್ಲಿ ಲೆಫ್ಟಿಗೆ ಹೋದರೆ, ಸ್ಟ್ರೈಟ್ ಹೋದರೆ ಸಿಟಿಗೆ ಹೋಗುತ್ತೆ, ಲೆಫ್ಟಿಗೆ ಹೋದರೆ ಕಾಂಜಂಗಾಡು, ಕಾಂಜಂಗಾಡು ಹೋಗೋ ರಸ್ತೆ ಇದು. ಇಲ್ಲಿ ಬೋರ್ಡ್ ಹಾಕೋರೆ ಬೇಕಲ್ ಫೋರ್ಟ್ ಹದಿನಾಲ್ಕು ಕಿಲೋಮೀಟರ್ ಇದೆ ಇಲ್ಲಿಂದ. ಕರೆಕ್ಟಾಗಿ ಹದಿನಾಲ್ಕು ಕಿಲೋಮೀಟರ್ ಹೋಗ್ಬೇಕು ಬೇಕಲ್ ಫೋರ್ಟಿಗೆ. ಇಲ್ಲಿ ಸ್ವಲ್ಪ ರೋಡಿನ ಕೆಲಸ ನಡೀತಾ ಇದೆ, ಹಾಗಾಗಿ ನೋಡಿ ಇದು ಹಳೆ ಡಾಮರಿನ ಎಬ್ಸಿ ಹಾಕೋರೆ, ಅದ್ರ ಮೇಲೆ ಪುನಃ ಜಲ್ಲಿ ಹಾಕಿ ಆಮೇಲೆ ಏನು ಡಾಮರೀಕರಣ ಮಾಡ್ತಾರೋ ಗೊತ್ತಿಲ್ಲ. ನಿಧಾನಕ್ಕೆ ಹೋಗ್ಬೇಕಾಗುತ್ತೆ. ಎಮ್ ಟಿ ಗಾಡಿ ಇಂಥ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ, ನಿಧಾನಕ್ಕೆ ಹೋಗ್ಬೇಕು. ನಾನು ತುಂಬ ತುಂಬ ದಿವಸದಿಂದ ಬರೀ ಕೇರಳ ಕರ್ನಾಟಕ ಕೇರಳ ಕರ್ನಾಟಕ ಅಂತ ಈ ಸಲ ನನಗೆ ಲೋಡ್ ಆಗಿರೋದು ನಮ್ಮ ಕರ್ನಾಟಕದಲ್ಲಿ. ನೋಡೋಣ ಸಾಗರ್ ಕಡೆಗೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ. ಯಾಕಂದರೆ ಕಮೆಂಟು ಮಾಡಿ, ನಿಮ್ಮ ಕಮೆಂಟೇ ನನಗೊಂದು ಪ್ರೋತ್ಸಾಹ. ಕಮೆಂಟು, ಲೈಕು, ಶೇರು, ನಿಮ್ಮ ಫ್ರೆಂಡ್ಸ್ಗಳಿಗೆ ವೀಡಿಯೋನ ತಲುಪಿಸಿ, ಡ್ರೈವರ್ಗಳಿಗೆ ಮಸ್ತಾಗಿ ತಲುಪಿಸಿ. ಯಾಕಂದರೆ ನಾನು ಪ್ರತಿಯೊಂದು ಜಾಗಕ್ಕೆ ಹೋಗಿದ್ರು ಅದು ಫುಲ್ ವಿವರಣೆ ಕೊಡ್ತಾ ಇದ್ದೀನಿ. ಯಾಕಂದರೆ ಇನ್ನೊಂದು ಡ್ರೈವರ್ ಹೋದಾಗ ಅವ್ರಿಗೆ ಗೊತ್ತಾಗಲಿ ಅಂತ ಹೇಳಿ. ನನಗಂತೂ ಮೊದಲೆಲ್ಲ ಗೊತ್ತಿರಲಿಲ್ಲ. ನಾನು ಇದೇ ಥರ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಇಂಥ ಇಂಥ ಜಾಗಕ್ಕೆ ಲೋಡೆಲ್ಲ ಆಗ್ತದೆ, ಇಂಥ ಇಂಥ ಜಾಗಕ್ಕೆಲ್ಲ ಲೋಡಿಗೆ ಹೋಗೋಕ್ಕಾಗತ್ತೆ, ಅಲ್ಲಿ ಹೋದರೆ ಇಂಥ ಇಂಥ ಟ್ರಾನ್ಸ್ಪೋರ್ಟ್ ಎಲ್ಲ ಸಿಗುತ್ತೆ ಅಂತೆಲ್ಲ ನಾನು ಕೂಡ ವೀಡಿಯೋ ನೋಡಿ ಲೋಡ್ ಮಾಡ್ತಾ ಇದ್ದೆ. ಇವಾಗ ನನ್ನಿಂದ ಆಗುವಷ್ಟು ನಿಮ್ಗೆ ತೋರಿಸೋಣ ಅಂತ ಹೇಳಿ ವೀಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟು ಮಸ್ತಾಗಬೇಕು. ನಿಮ್ಮ ಪ್ರೀತಿ ಸಹಕಾರ ಇಲ್ದಿದ್ರೆ ಏನೂ ಮಾಡೋಕ್ಕಾಗಲ್ಲ. ನನಗೆ ಇವತ್ತಿನ ಲೋಡ್ ಸೆಟ್ ಮಾಡಿ ಕೊಟ್ಟಿರೋದು ಕೆ ಕೆ ಟ್ರಾನ್ಸ್ಪೋರ್ಟ್ ಪುತ್ತೂರು ಅಂತ ಹೇಳಿ. ಕೆ ಕೆ ಟ್ರಾನ್ಸ್ಪೋರ್ಟ್ ಅವರು ಅವರ ಅವರು ವಾಟ್ಸಪ್ಪಲ್ಲಿ ಬಂದಿತ್ತು ಲೋಡ್ ಇದೆ ಅಂತ ಹೇಳಿ. ಹಂಗೆ ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಓಕೆ ಲೋಡು ಇದೆ, ಮಧ್ಯಾಹ್ನ ರೆಡಿ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮನೆಯಿಂದ ಮಧ್ಯಾಹ್ನ ನಾನು ಮನೆಯಿಂದ ಬಿಟ್ಟೆ. ಅಂದರೆ ಮನೆಯಿಂದ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತೈದು ಕಿಲೋಮೀಟ್ರ್ ಎಮ್ ಟಿ ಬರಬೇಕಾಯಿತು ಲೋಡಿಗೋಸ್ಕರ. ಅಂದರೆ ಕೆಲವು ನಾವು ಪುತ್ತೂರಲ್ಲಿದ್ದು ಮಂಗಳೂರಿಗೆ ಹೋಗೋದು ಅದೇ ಕಿಲೋಮೀಟ್ರು, ಕಾಸರಗೋಡು ಬರೋದಾದ್ರೂ ಅದೇ ಕಿಲೋಮೀಟ್ರು. ಲೋಡ್ ಸೆಟ್ ಆಯ್ತಲ್ಲ ಖುಷಿಯಲ್ಲಿ ನೇರ ಮನೆಯಿಂದ ಬಿಟ್ಟೆ. ಎರಡು ದಿವಸ ಮನೆಯಲ್ಲಿದ್ದ ಕಾರಣ ಫ್ಲೈಓವರಿಂದ ಕೆಳಗಡೆ ಲೆಫ್ಟಿಗೆ ತಗೊಳ್ಬೇಕು, ಬೇಕಲ್ ಫೋರ್ಟಿಗೆ ಹೋಗೋ ದಾರಿ ನೋಡಿ. ಬೇಕಲ್ ಫೋರ್ಟ್ ಇಲ್ಲಿಂದ ಲೆಫ್ಟಿಗೆ ಹೋಗಿ ಮುಂದೆ ರೈಟಿಗೆ ಒಂದೇ ರೂಟ್, ಫ್ಲೈಓವರ್ ಅಡಿಯಲ್ಲಿ ರೈಟಿಗೆ ಹೋಗೋದು, ಅಲ್ಲಿಗೇನೆ ರೋಡು.
ಬೋರ್ಡ್ ಇದೆ ನೋಡಿ, ಬೇಕಲ್, welcome to Bekal. ಇದುವೇ ಬೇಕಲ್ ಫೋರ್ಟ್ ಎಂಟ್ರೆನ್ಸ್. ಬಟ್ ಇವಾಗ ಗಾಡಿ ಯಾವುದೇ ಇಲ್ಲ, ಸಾಯಂಕಾಲ ಆಗಲಿ ಫುಲ್ ಗಾಡಿಗಳು ಬಂದಿರುತ್ತೆ. ನಿಮ್ಗೆ ಯಾವ ಥರ ಹಿಂಗೆ ಹೋಗ್ಬೇಕಂತೆ. ಕಾರ್ಗಳಿಗೆಲ್ಲ ಏನು ಮಾಡಿರೋದು ಇಲ್ಲೇ. ಮೊನ್ನೆ ಫಂಕ್ಷನ್, ನ್ಯೂ ಇಯರ್ ಫಂಕ್ಷನ್ ಎಲ್ಲ ಆಗಿರೋದು ಇಲ್ಲೇ. ಒಂದು ಹತ್ತು ದಿವಸದ ಫಂಕ್ಷನ್ ಇತ್ತು. ಫುಲ್ ಜನ ಸಾಗರ ಸೇರಿತ್ತು ಇಲ್ಲಿ ಬೇಕಲ್ ಫೋರ್ಟ್ ಹತ್ರ. ನನ್ನ ಲೋಡಿಂಗ್ ಪಾಯಿಂಟ್ ಎಲ್ಲಿ ಅಂತ ನೋಡೋಣ. ಮುಂದೆ ಆಗಿರ್ಬೇಕು. Red Moon Beach, Red Moon Beach ಹೋಗೋದು. ಇಲ್ಲಿ ಗಾಡಿಗಳೆಲ್ಲ ತೆಗಿರೋದು ನೋಡೋಣ, ಇಲ್ಲೇ ಆಗಿರ್ಬೇಕು ಮೋಸ್ಟ್ಲಿ. ನನ್ನ ಲೋಡಿಂಗ್ ಪಾಯಿಂಟ್ ಇಲ್ಲೇ ಆಗಿರ್ಬೇಕು ಮೋಸ್ಟ್ಲಿ. ಇಲ್ಲಿ ಎಕ್ಸಿಬಿಷನ್ ಐಟಮ್ ಎಲ್ಲ ಇಲ್ಲೇ ಇದೆ, ಇಲ್ಲೇ ಆಗಿರ್ಬೇಕು. ಕಾಲ್ ಮಾಡ ಪಾರ್ಟಿ ಚಿಟ್ಟವ್ರೆ ಇಲ್ಲಿ ಇಲ್ಲಿ ಒಳಗಡೆ ಅಂತ ಹೇಳಿದ್ರು ನೋಡ. ಪಾರ್ಟಿ ಇಲ್ಲೇ ಇದ್ದಾರೆ, ಇವರೇ ಪಾರ್ಟಿ. ಇದೇ ಐಟಮ್ ಲೋಡಿಂಗ್, ಸಮುದ್ರ ಕಿನಾರೆಯಿಂದ ಲೋಡಿಂಗು. ಫುಲ್ ಐಟಮ್ ಎಲ್ಲ ಬಿಚ್ಚಿಟ್ಟಿದ್ದಾರೆ, ಎಲ್ಲ ಲೋಡ್ ಮಾಡಿ. ಆಲ್ರೆಡಿ ಇವಾಗ ಒಂದು ಗಾಡಿ ಲೋಡ್ ಐತೆ, ಇನ್ನು ಮೂರು ಗಾಡಿ ಬಂದಿದೆ. ನನ್ನ ಸೇರಿ ಮೂರು ಗಾಡಿ, ಇನ್ನೊಂದು ಗಾಡಿ ಬಂತು. ನನ್ನ ಗಾಡಿಗೆ ಲೋಡ್ ಸ್ಟಾರ್ಟ್ ಆಯಿತು. ಡೋರ್ ಓಪನ್ ಬರುತ್ತೆ. ಸ್ಕ್ರೈನ್ ಆಲ್ರೆಡಿ ಬಂದು ನಿಂತಿದೆ. ಒಂದು ಗಾಡಿ ಲೋಡ್ ಆಗ್ತಾಯಿದೆ, ಇನ್ನೊಂದು ಗಾಡಿ ಲೋಡ್ ಆಗ್ತಾಯಿದೆ. ಇವಾಗ ನನ್ನ ಗಾಡಿಗೆ ಲೋಡಿಂಗ್ ಚಾಲು. ಏನು ಗಾಳಿಯಪ್ಪ, ಏನು ಗಾಳಿ. ನನ್ನ ಲೋಡಿಗೆ ಬಂದಿರೋದು ಬೇಕಲ್ ಫೋರ್ಟ್, ಇದೇ ಬೀಚು. ಈ ಬೀಚ್ ಹತ್ರ ಅಲ್ಲಿ ಲೋಡ್ ಆಗ್ತಾ ಇರೋದು. ಅದಕ್ಕೆ ಸ್ವಲ್ಪ ಬೀಚ್ ಹತ್ರ ಬಂದೆ. ಏನು ಗಾಳಿ. ಓ, ಅಲ್ಲೂ ಎಕ್ಸಿಬಿಷನ್ ಇದೆ. ಓ, ಫುಲ್ ಎಕ್ಸಿಬಿಷನ್ ಎಕ್ಸಿಬಿಷನ್ ನೋಡಿ. ಇಲ್ಲಿಂದ ನಾಲ್ಕು ಐದು ಗಾಡಿ ಇವತ್ತು ಲೋಡಿಂಗು. ಅದರಲ್ಲಿ ನನ್ನ ಗಾಡಿ ಒಂದು. ವೈಬು ವೈಬು. ಕಡಲ ಕಿನಾರೆಯಲ್ಲಿ ಲೋಡ್ ಆಗುವಾಗ ಅಲ್ಲಿದ್ದು ಗಾಳಿನೂ ಇದನ್ನೆಲ್ಲ ನೋಡಿಕೊಂಡು ಲೋಡಿಂಗ್ ಸ್ಟಾರ್ಟ್ ಆಯಿತು. ಜೊತೆಗೆ ನಾಲ್ಕು ಗಾಡಿ, ಒಂದು ಗಾಡಿನೋ ರಿಜೆಕ್ಟ್ ಅಂತ ಹೇಳ್ತವ್ರೆ, ಏನು ಗೊತ್ತಿಲ್ಲ ಕತೆ. ಹಂಗಾಗಿ ನನ್ನ ಗಾಡಿ ಇವಾಗ ನೋಡಿ ಎಲ್ಲ ರೆಡಿ ಮಾಡ್ತವ್ರೆ. ನನ್ನ ಗಾಡಿಗೆ ಇದನ್ನು ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸ್ಕೈನಲ್ಲಿ ಎತ್ತಿ ಇಡೋದಂತೆ. ನನ್ನ ಗಾಡಿ ಲೋಡಿಂಗು ಚಾಲು ನೋಡಿ. ಒಳ್ಳೆ ವೆಯ್ಟ್ ಇದೆ ಮಾತ್ರ ಇದು. ಅಂದರೆ ಎರಡು ಹೆಚ್ಚು ಕಮ್ಮಿ ಸೇರಿದ್ರೆ ಹತ್ತೊಂದು ಗ್ಯಾರಂಟಿ.
ಒಂದು ಸೈಡಿಗೆ ಮರದ ಕಟ್ಟೆ ಇಟ್ಟವ್ರೆ, ಇಲ್ಲ ಅಂದ್ರೆ ಅಲ್ಲಿ ಬಾಡಿ ಟಚ್ ಆಗಬಾರ್ದು ಅಂತ ಹೇಳಿದ್ದೀನಿ. ಆರಾಮ್ಸೆ ರಾಕೋ ಭಯ್ಯ, ಆರಾಮ್ಸೆ ದೇಖಿ ದೇಖಿ. ಅಪ್ಪೋ, ನಾಲ್ಕು ಫೀಟು ಹೊರಗಡೆ ಬರುತ್ತೆ ಬಾಡಿಯಿಂದ, ನಾಲ್ಕು ಫೀಟು ನನ್ನ ಹೈಟೆಕ್ಕಿಂದ ನಾಲ್ಕು ಫೀಟು ಹೊರಗಡೆ. ಎಲ್ಲ ಗಾಡಿಗಳು ಲೋಡ್ ಆಗ್ತಾ ಇದೆ. ಒಂದು ಸ್ಕ್ರೀನಲ್ಲಿ ಆ ಕಡೆ ಈ ಕಡೆ ಎಲ್ಲ ಗಾಡಿ ಇಟ್ಟು ಲೋಡ್ ಮಾಡೋದು. ಇವಾಗ ನನ್ನ ಗಾಡಿಗೆ ಲೋಡಿಂಗು ಈ ಗೇರ್ ಬಾಕ್ಸ್ ಅಂತೆ. ನೋಡೋಣ, ಇದು ಆಲ್ರೆಡಿ ಎಷ್ಟು ಟನ್ ಬರುತ್ತೆ ಗೊತ್ತಾಗಲ್ಲ. ಹೆಚ್ಚು ಕಮ್ಮಿ ಅಂದ್ರೆ ಹತ್ತು ಟನ್ ಬರಲ್ಲ, ಒಂದು ಎಂಟು ಟನ್ ಒಳಗಡೆ ನೀಟಾಗಿ ಲೋಡ್ ಮಾಡ್ತಾರೆ. ಅಂತೂ ಲೋಡು ಇನ್ನೂ ಚಾಲ್ತಿಯಲ್ಲಿದೆ, ಲೋಡು ಇನ್ನೂ ಆಗಿಲ್ಲ ಕಂಪ್ಲೀಟಾಗಿ. ಎಲ್ಲ ಗಾಡಿಗೂ ಅರ್ಧ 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 ಲೋಡು. ಇವಾಗ ಇನ್ನೊಂದು ಗಾಡಿ ಬಂದಿದೆ ನೋಡಿ, ಸಾಗರದೇ ಗಾಡಿ. ರಾತ್ರಿ ಹೊತ್ತು ಸಮುದ್ರದ ಬದಿಯಲ್ಲಿ ನಿಂತರೆ ಒಳ್ಳೆ ಗಾಳಿ ಬರುತ್ತೆ ನೋಡಿ. ಹಿಂದ್ಗಡೆ ಕಾಣ್ತಾ ಇದೆಯಲ್ಲ ಎಕ್ಸಿಬಿಷನ್, ಅಲ್ಲಿ ಚಾಲು ಇದೆ. ಅದು ಪ್ರತಿದಿನ ಚಾಲು ಇರುತ್ತೆ ಬೀಚ್ ಹತ್ರ. ಎಲ್ಲಿ ನೋಡಿ ಲೋಡಿಂಗ್ ಆಗ್ತಾ ಇದೆ. ಆರು ಗಾಡಿ ಆಯಿತು ಬಂದಿರೋದು. ಎಲ್ಲ ಗಾಡಿಗೂ ಅರ್ಧ ಅರ್ಧ ಲೋಡಿಂಗು. ಇನ್ನು ಇನ್ನೂ ಬಾಕಿ ಇದೆ. ಅಂತಿಂತೂ ಹತ್ತು ಗಂಟೆ ಆಗ್ಬೋದು. ನೋಡಿ ಸಮುದ್ರದ ಕಡೆಯಲ್ಲಿ ಏನೋ ಲೈಟ್ ನೋಡಿ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಲೈಟ್ ಏನೋ ಉರಿತಾ ಇದೆ. ಅದೇನಪ್ಪ ಅಂದರೆ ಬೋಟ್ ಸಿಗ್ನಲ್ಲು. ನೋಡಿ ಅಲ್ಲಲ್ಲಿ ಲೈಟು ಸಿಗ್ನಲ್, ಕೆಂಪು ಹಳದಿ ಲೈಟ್ ಬರುತ್ತಲ್ಲ, ಅದೇನೋ ಬೋಟ್ ಸಿಗ್ನಲು. ಹಂಗಾಗಿ ಒಳ್ಳೆ ಗಾಳಿ ಬರುತ್ತೆ, ಇಲ್ಲಿ ಚಾಪೆ ಹಾಕೊಂಡು ಮಲ್ಗಲ್ಲ ಅಂತ ಅನ್ನಿಸ್ತಾ ಇದೆ. ನೋಡಿ ಫುಲ್ ಎಕ್ಸಿಬಿಷನ್ ಚಾಲಲ್ಲಿದೆ. ಏನಪ್ಪ ಏನು ಕತೆ, ಪದೇ ಪದೇ light on off on off ಮಾಡ್ತಾವ್ರೆ. ಇಲ್ಲೇನೋ ವೈರ್ ಇದು ಪ್ರಾಬ್ಲಮ್ ಆಗಿರಬೇಕು. ಓಹೋ, ಸಮುದ್ರದಿಂದ ಅಲೆಗಳ ಶಬ್ದ ಕೇಳ್ತಾ ಇದೆಯಾ? ಅಂತಿಂತೂ ರಾತ್ರಿ ಹನ್ನೆರಡುವರೆಗೆ ಗಾಡಿ ಎಲ್ಲ ಲೋಡಾಯಿತು. ಇವಾಗ ನನ್ನ ಮುಂದ್ಗಡೆ ಮೂರು ಗಾಡಿ ಇದೆ, ನಂದು ನಾಲ್ಕು, ಇನ್ನೆರಡು ಅಲ್ಲಿ ರೆಡಿಯಾಗಿದೆ. ಜೊತೆಗೆ ಆರು ಗಾಡಿ ಲೋಡ್ ಆಯಿತು, ಇನ್ನು ಹೊರಡೋದೆ. ಓನರ್ ಇವರೇ. ಆಯ್ತಾ, ನನ್ನ ಪಯಣ ಸಾಗರಕ್ಕೆ. ಬೇಕಲ್ ಫೋರ್ಟಿಂದ ಲೋಡಾಗಿ ಇವಾಗ ಹೊರಟೆ ಸಾಗರ. ಗಂಟೆ ಹನ್ನೆರಡೂವರೆ ಲೋಡಾಗಿ ಬಿಡಬೇಕಾದ್ರೆ ಎಷ್ಟು ಗಂಟೆಗೆ ತಲುಪ್ತೀನೋ ಏನಂತ ಗೊತ್ತಿಲ್ಲ, ನೋಡೋಣ. ಅಣ್ಣ ಎಲ್ಲಿಗಣ ರಫಿಗಣ? ಈ ಗಾಡಿ ನಮ್ಮ ಸ್ನೇಹಿತನ ಗಾಡಿ. ಇವಾಗ ಜಸ್ಟ್ ಅಲ್ಲಿ ಸಿಕ್ಕಿ ಮಾತಾಡಿ, ಅವ್ರದ್ದು Hyderabad load, K seventy K E seventy ಅರವತ್ತೆರಡು ಅರವತ್ನಾಲ್ಕು, ಒಳ್ಳೆ ನಂಬರ್ ಮಾತ್ರ. ಬೆನ್ಸು ಇದು ಹೈದರಾಬಾದ್ ಲೋಡ್ ಆಗಿ ಹೋಗ್ತಾ ಇರೋ ಗಾಡಿ. ಸಿಕ್ಕಿ ಮಾತಾಡಿ ಖುಷಿ ಆಯಿತು. ಬರೀ ಫೋನಲ್ಲಿ ಯಾವಾಗಲೂ ಮಾತಾಡ್ತಾ ಇದ್ವಿ, ಅಂದರೆ ಇವತ್ತು ಸಿಕ್ಕಿ ಮಾತಾಡಿದ್ದು ಖುಷಿನೇ. ಎಷ್ಟು ಹೈಟ್ ಲೋಡ್ ಇದೆ ನೋಡಿ, ಪ್ಲೈವುಡ್ ಲೋಡ್ ಅಂದರೆ ಹೈದರಾಬಾದಿಗೆ.
Welcome to Karnataka ಅಂತಿತ್ತು. ಕರ್ನಾಟಕ ಬಾರ್ಡರ್ ಪಾಸ್ ಆಯ್ತು. ಕೇರಳ ಮುಗೀತನ, ಕರ್ನಾಟಕ ಬಂತು. ನಮ್ದೇ ಅವ ಅಲ್ವಾ? ಗಂಟೆ ನಾಲ್ಕು ಆಗ್ತಾ ಬಂತು, ನಾಲ್ಕು ಕಾಲು. ನಾನು ಮುಟ್ತೆ ಕುಂದಾಪುರ ಹತ್ರ ಹತ್ರ. ಅಂದರೆ ಕುಂದಾಪುರದಿಂದ ಸಿಟಿಯಲ್ಲಿ ಲೆಫ್ಟ್ ತಗೊಂಡು ಹೋಗೋದು ಸಾಗರ. ಜೊತೆಗೆ ಆರು ಗಾಡಿ ಲೋಡ್ ಆಗಿದೆ. ಅದರಲ್ಲಿ ಮೂರು ಗಾಡಿ ಮುಂದೋಗಿದೆ, ಮೂರು ಗಾಡಿ ನಾವು ಜೊತೆಗಿದ್ದೀವಿ. ಒಂದು ಕೆ ಹದಿನೆಂಟು, ಒಂದು ಕೆ ಮೂವತ್ತೈದು, ಒಂದು ಕೆ ಇಪ್ಪತ್ತು. ಮೂರು ಗಾಡಿ ಜೊತೆ ಜೊತೆಯಲ್ಲೇ ಹೋಗ್ತಾ ಇದ್ದೀವಿ. ಅದು ಮೂರು ಗಾಡಿ ಮುಂದೆ ಹೋಗ್ಬಿಟ್ಟಿದೆ. ನಾವು ಆರಾಮಾಗಿ ಹೋಗೋಣ. ಬೆಳಿಗ್ಗೆ ಅಷ್ಟೊತ್ತಿಗೆ ಅಲ್ಲಿ ತಲುಪೋಣ ಅಂತ ಪ್ಲಾನು. ನಾಲ್ಕು ಗಂಟೆ ಹೊತ್ತಿಗೆ ನಿದ್ದೆ ಹೊಡಿತಾ ಇದೆ. ಈ ನಾಲ್ಕು ಗಂಟೆ ಹೊತ್ತಿಗೆಲ್ಲ ನಿದ್ದೆ ಜೋರಾಗಿ ಬರೋದು. ನಾಲ್ಕರಿಂದ ಆರು ಗಂಟೆ ಒಳಗಡೆ ನಿದ್ದೆ ಜೋರಾಗಿ ಬರುತ್ತೆ. ನಾವು ಮೂರು ಗಾಡಿ ಜೊತೆ ಜೊತೆಗಿದ್ದ ಕಾರಣ ಹಂಗೇನೆ ಹೋಗ್ತಾ ಇದೀವಿ. ಹೋಗೋಣ, ನೋಡೋಣ, ಎಲ್ಲಿ ತನಕ ಹೋಗುತ್ತೆ ಅಲ್ಲಿ ತನಕ ಹೋಗೋಣ. ನಿದ್ದೆ ಜೋರು ಬಂದರೆ ಸೈಡ್ ಹಾಕೊಂಡು ಹೋಗೋದಷ್ಟೇ. ಯಾಕಂದರೆ ನಿದ್ದೆಯಲ್ಲಿ ಗಾಡಿ ಓಡಿಸೋಂಥ ಮೆಂಟಾಲಿಟಿ ಇಡಬಾರ್ದು. ಯಾಕಂದರೆ ಎಲ್ಲಾದರೂ ಒಂಚೂರು ಆ ಕಡೆ ಈ ಕಡೆ ಆದರೆ ಸಮಸ್ಯೆ ಅಲ್ವಾ. ಅದಕ್ಕೆ ನಿದ್ದೆ ಬಂದರೆ ಗಾಡಿ ಸೈಡ್ ಹಾಕೋದು, ಮಲಗೋದೆ. ಇದು ಕುಂದಾಪುರ ಸರ್ವಿಸ್ ರೋಡ್. ಇಲ್ಲಿ ಸರ್ವಿಸ್ ರೋಡ್ ತಗೊಂಡು ನೇರವಾಗಿ ಹೋಗ್ಬೇಕು. ಹೋಗಿ ಅಲ್ಲಿಂದ ಪುನಃ ರೈಟಿಗೆ ತಗೊಳ್ಬೇಕು ಸರ್ವಿಸ್ ರೋಡಲ್ಲಿ. ಹಂಗಾಗಿ ಈ ಸರ್ವಿಸ್ ರೋಡಲ್ಲಿ ಹೋಗೋದು. ಕುಂದಾಪುರ ಒಳಗಡೆ ತಗೊಂಡಾಯ್ತು, ಇನ್ನು ನೇರ ಹೋಗೋದು. ಈ ರೂಟ್ ಅಷ್ಟು ನನಗೆ ಗೊತ್ತಿಲ್ಲ. ಮುಂದ್ಗಡೆ ಕೆ ಹದಿನೆಂಟು ಇದೆಯಲ್ಲ, ಅವ್ರು ಸಾಗರದವ್ರಿಗೆ, ಅವರು ಇವಾಗ ಮುಂದ್ಗಡೆ ಹೋಗ್ಬೇಕು. ಇನ್ನೊಂದು ಗಾಡಿ ಹಿಂದ್ಗಡೆ ಇದೆ, ಅವ್ರಿಗೆ ಹೋಗಿ ವೆಯ್ಟಿಂಗು. ಬಂದಿಲ್ಲ, ಇನ್ನು ಬರಬೇಕಷ್ಟೇ. ಹಂಗಾಗಿ ಅವ್ರನ್ನ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಸಾಗರ ನೂರ ಇಪ್ಪತ್ತು ಕಿಲೋಮೀಟ್ರು ಆರಾಮಾಗಿ ಹೊಡಿಬೋದು. ಬೆಳಿಗ್ಗೆ ಅಷ್ಟರಲ್ಲಿ ಮುಟ್ಬೋದು. ನೋಡೋಣ, ಮೂರು ಗಾಡಿ ಜೊತೆ ಜೊತೆ ಹೋಗ್ತಾ ಇದ್ದೀವಿ. ಇನ್ನೇನೋ ಅಂದರೆ ಹೆಚ್ಚು ಕಮ್ಮಿ ಒಂದು ಮೂರು ಅವರ್ ಬೇಕು. ಆರಾಮಾಗಿ ಹೋಗೋಣ. ಘಾಟ್ ಸೆಕ್ಷನ್ ಬರುತ್ತಂತೆ, ಘಾಟ್ ಸೆಕ್ಷನ್ ನೋಡ್ಕೊಂಡು ಹೊಡಿಬೇಕು ಅಂತ ಹೇಳ್ತಾರೆ. ಈ ಘಾಟ್ ಸೆಕ್ಷನಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ಕ ಕುಂದಾಪುರದಿಂದ ಒಳಗಡೆ ಯಾವ್ದು ಘಾಟ್ ಅಂತ ಹೇಳ್ತೀನಿ ಆಮೇಲೆ. ಇದು ಸಿದ್ದಾಪುರ. ಸಿದ್ದಾಪುರ ಹತ್ರ ಹತ್ರ ಬಂದೆ. ಮಸ್ತ್ ಘಾಟ್ ಸ್ಟ್ರೈಟ್. ಇನ್ನು ಸಿದ್ದಾಪುರದಿಂದ ಹೆಚ್ಚು ಕಮ್ಮಿ ನೂರು ಕಿಲೋಮೀಟ್ರ್ ಇದೆ. ನಿದ್ದೆ ಬೇರೆ ಬರ್ತಾ ಇದೆ, ಒಂದು ಟೀ ಕುಡಿಬೇಕು ಅಂತ ಇದೆ. ಟೀ ಅಂಗಡಿ ಓಪನ್ ಆಗಿ ಆಗಿಲ್ಲ ಇನ್ನು ಸಿದ್ದಾಪುರದಲ್ಲಿ. ಗಂಟೆ ಐದೂವರೆ ಆಗ್ತಾ ಬಂತು. ಇದು ಸಿದ್ದಾಪುರ ಸಿಟಿ, ಇದುವೇ ಸಿದ್ದಾಪುರ ಸಿಟಿ. ನೋಡೋಣ, ಮುಂದೆ ಎಲ್ಲಾದರೂ ಟೀ ಅಂಗಡಿ ಇದ್ದರೆ ಗಾಡಿ ನಿಲ್ಲಿಸಿ ಒಂದು ಟೀ ಕುಡಿಬೇಕು.
ಇಲ್ಲಿ ಟೀ ಚೆನ್ನಾಗಿರತ್ತೆ ಅಂತ ಹೇಳಿ ಫ್ರೆಂಡ್ ಹೇಳ್ದ. ಅಂದರೆ ಕೆ ಹದಿನೆಂಟು ಕೆ ಮೂವತ್ತೈದು ಗಾಡಿ, ಇನ್ನೊಬ್ಬರು ಸಾಗರದವರೇ. ಅಂತೂ ಆರು ಗಾಡಿ ಲೋಡ್ ಆಗಿದೆಯಲ್ಲ, ಆರು ಗಾಡಿಯಲ್ಲಿ ನಾವು ನಾಲ್ಕು ಗಾಡಿಯವರು ಅಲ್ಲಿ ಒಂದೇ ಕಡೆ ಟೀ ಕುಡಿಯೋಕೆ ನಿಂತ್ವಿ. ಅವಾಗ ಹೇಳಿದ್ರು ಸಿದ್ದಾಪುರ ಟೀ ಅಂದರೆ ಸಖತ್ತಾಗಿರುತ್ತೆ ಅಂತೇಳಿ. ಹಾಗೆ ಸಿದ್ದಾಪುರದಲ್ಲಿ ಟೀ ಕುಡ್ಕೊಂಡು ಅಲ್ಲಿ ಹೋಟ್ಲವ್ರ ಜೊತೆ ಮಾತಾಡಿಕೊಂಡು ಅವರೇನೋ ಕತೆಗಳನ್ನೆಲ್ಲ ಹೇಳ್ತಾಯಿದ್ರು. ಬೆಳಗಿನ ಜಾವ ಅಲ್ವಾ, ಚಳಿ ತುಂಬಾ ಇತ್ತು. ಚಳಿನೆಲ್ಲ ಏನು ಟೀಯಲ್ಲಿ ಹೋಗ್ಲಾಡ್ಸೋಣ ಅಂತೇಳಿ ಹಂಗೆ ನಾನು ಟೀ ಎಲ್ಲ ಕುಡ್ಕೊಂಡು ಅಲ್ಲಿಂದ ನಾವು ಹೊರಟಿವಿ ಸಾಗರ ಕಡೆಗೆ.
ಫುಲ್ ಫುಲ್ ಚಿಕ್ಕ ರೋಡ್, ಚಿಕ್ಕ ರೋಡ್ ಅಂದರೆ ಸಿಂಗಲ್ ರೋಡ್ ಥರ ಘಾಟ್ ಸೆಕ್ಷನ್ ಇದು. ಹುಲಿಕಲ್ ಘಾಟ್ ಅಂತ ಹೇಳ್ತಾರೆ. ಹುಲಿಕಲ್ ಘಾಟ್ ಯಾವ ಥರ ಇದೆ ಅಂದರೆ ಸಿಂಗಲ್ ರೋಡು. ಇದುವೇ ಘಾಟ್ ಸೆಕ್ಷನ್ ಸ್ಟಾರ್ಟಿಂಗ ಏನು ಗೊತ್ತಿಲ್ಲ. ಹುಲ್ಕಲ್ ಘಾಟ್ ಮಾತ್ರ ನಾನು ಹೋಗ್ತಾ ಇರುವಂಥ ಘಾಟು ಹುಲ್ಕಲ್ ಘಾಟು. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಇವರು ಇವರೆಲ್ಲ ಡೈಲಿ ಅಡ್ಡಾಡೋರು, ಹಂಗಾಗಿ ಇವ್ರ ಹಿಂದೆ ಹಿಂದೆನೇ ಹೋಗ್ತಾ ಇದ್ದೀನಿ. ಇಲ್ಲಿ ಎರಡು ಗಾಡಿ ಜೊತೆ ಜೊತೆ ಬಂದರೆ ಪಾಸ್ ಆಗಲ್ಲ. ದುರ್ಗಾಂಬ ಮುಖಾಮುಖಿ ಎರಡೆರಡು ಗಾಡಿ ಬಂದರೆ ಪಾಸ್ ಆಗೋದು ತುಂಬಾ ಕಷ್ಟ. ನೋಡಿ, ಗಾಡಿ ನಿಲ್ಲಿಸ್ಕೊಡ್ಬೇಕು, ಇಲ್ಲಾಂದ್ರೆ ಪಾಸ್ ಆಗಲ್ಲ. ಹುಲ್ಕಲ್ ಘಾಟ್ ರೋಡು ಮಾತ್ರ ನಮ್ಮ ಚಾರ್ಮಾಡಿ ಘಾಟ್ಗಿಂತ ಚಿಕ್ಕ ರೋಡು. ನೋಡಿ ಯಾವ ಥರ ಇದೆ ಹುಲ್ಕಲ್ ಘಾಟ್. ಈ ಘಾಟ್ ಸೆಕ್ಷನಲ್ಲಿ ಹೋಗೋದಂದರೆ ತುಂಬಾ ರಿಸ್ಕಿ. ಯಾಕಂದರೆ ಫ್ರಂಟಿಂದ ಗಾಡಿ ಬಂದರೆ ಹೋಗೋಕೆ ಜಾಗ ಇಲ್ಲ, ಯಾವುದಾದ್ರು ಒಂದು ಗಾಡಿ ಸ್ಲೋ ಮಾಡಿ ಕೊಡಲೇಬೇಕಾಗ್ತದೆ. ನೋಡಿ ಸೈಡು ಹೆಚ್ಚು, ಅಲ್ಲಿ ಒಂಚೂರು ಮಣ್ಣು ಹಾಕಿದ್ರೆ ಅದು ಮಣ್ಣು ಹಾಕಿದರೆ ನಮ್ಗೆ ಆರಾಮಾಗಿ ಹೋಗ್ಬೋದು ಗಾಡಿ ಇಳಿಸ್ಕೊಂಡು. ಇದು ಗಾಡಿ ಇಳ್ಸೋಕ್ಕೂ ಆಗಲ್ಲ, ಹಂಗೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಯಾವ ಥರ ಟರ್ನಿಂಗ್ ಅಂದರೆ ತುಂಬ ಲಾಂಗ್ ಲಾಂಗ್ ಟರ್ನಿಂಗ್ ಇಲ್ಲ, ಚಿಕ್ಕ ಚಿಕ್ಕ ಟರ್ನಿಂಗು. ಹಂಗಾಗಿ ಗಾಡಿಗಳು ಪಿಕಪ್ ಕಮ್ಮಿ ಆಗ್ತಾ ಬರುತ್ತೆ. ಯಾಕಂದರೆ ಅಲ್ಲಿಂದ ಅಲ್ಲಿಗೆ ಟರ್ನಿಂಗ್ ಇದ್ದರೆ ಪಿಕಪ್ ಕಮ್ಮಿ ಆಗುತ್ತೆ. ಎಳ್ನೀರು ತುಂಬಿರೋ ಗಾಡಿ ಬರ್ತಾ ಇದೆ ನೋಡಿ, ಕೆ ಟ್ವೆಂಟಿ ಉಡುಪಿ ಗಾಡಿ ಎಳ್ನೀರು ತುಂಬ್ಕೊಂಡು ಬಂತು. ಹೋಗ್ಬೇಡ ಮುಂದೆ ಅಂತ ಹೇಳ್ತಾರೆ, ಏನು ಅಂತ ಗೊತ್ತಿಲ್ಲ. ಫ್ರಂಟಲ್ಲಿ ಗಾಡಿ ಇರಬೇಕು. ಇದು ಈಚರ್ ಗಾಡಿ ಟರ್ನಿಂಗ್ ಇದೆ ಹಂಗೆ. ಅವ್ರು ಮಾಮೂಲಿ ಬರೋರಲ್ಲ, ಅವರಿಗೆ ಎಲ್ಲೆಲ್ಲಿ ಟರ್ನಿಂಗ್ ಇದೆ ಅಂತ ಗೊತ್ತಾಗುತ್ತೆ. ಇದೊಂದು ಯೂ ಟರ್ನ್ ನೋಡಿ ಯಾವ ಥರ ಇದೆ ಅಂತ, ಫುಲ್ ಯೂ ಟರ್ನ್.
ಘಾಟ್ ಇನ್ನೂ ಮುಗ್ದಿಲ್ಲ. ಘಾಟ್ ಇವಾಗ ಮುಗಿಯುತ್ತೆ ಇವಾಗ ಮುಗಿಯುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಆದರೆ ಘಾಟಿ ಮುಗಿಯೋ ಅಂದಾಜು ಕಾಣ್ತಾ ಇಲ್ಲ. ಇಲ್ಲಿ ಎಷ್ಟು ದೂರ ಇದೆ ಏನು ಗೊತ್ತಿಲ್ಲ. ಎರಡು ಗಾಡಿ ನನ್ನ ಹಿಂದಿದೆ, ಮೂರು ಗಾಡಿ ಮುಂದೆ ಹೋಗಿದೆ. ಪ್ಲೇಸ್ ಮಾತ್ರ ಸಖತ್ತಾಗಿದೆ, ವೈಬ್ ಪ್ಲೇಸ್ ಮಾತ್ರ. ನೋಡಿ ಹೆಂಗಿದೆ. ಓ, ಇಲ್ಲಿ ರೋಡಿದ ಕೆಲಸ ನಡೀತಾ ಉಂಟು ನೋಡಿ. ಈ ಥರ ರೋಡಿದ ಕೆಲಸ ನಡೀತಾ ಉಂಟು, ಹಂಗಾಗಿ ನಿಧಾನವಾಗಿ ಚಲಿಸಿ ಅಂತ ಬೋರ್ಡ್ ಹಾಕೋರೆ. ಫುಲ್ ಹೊಡಿಬೇಕಷ್ಟೆ. ರಿವರ್ಸ್ ಬಿಟ್ಟು ಆಮೇಲೆ ಎಬ್ಬಿಸ್ಬೇಕಷ್ಟೆ. ಗಾಡಿ ಒಂದೇ ಸಲ ಕಟ್ಟಾಗಲ್ಲ, ಹಂಗಿದೆ. ನಾನು ಬಂದಿರೋದು ಕೆಳಗಿಂದ ನೋಡಿ. ಎರಡು ಗಾಡಿ ಬಂದರೆ ತುಂಬಾನೇ ಕಷ್ಟ ಇಲ್ಲಿ. ಇದೇನು ದೇವಸ್ಥಾನ ಏನೋ ಇರಬೇಕಿಲ್ಲಿ. ಹ್ಞೂ, ದೇವಸ್ಥಾನ ದೇವಸ್ಥಾನ ಪೂಜೆ ಮಾಡೋರು ಪೂಜೆ ಮಾಡ್ತಾರೆ. ಯಪ್ಪ, ವ್ಯೂ ನೋಡಿ ಹೆಂಗಿದೆ ಅಂತೇಳಿ. ಆ ರಸ್ತೆಯಲ್ಲಿ ಬಂದಿರೋದು ನಾನು. ಕಾಣ್ತಾ ಇದೆ ಎಷ್ಟು ಹೊಂಡ, ಅಯ್ಯಯ್ಯೋ. ಗಾಡಿಯಲ್ಲಿ ಜಸ್ಟ್ ನಿಲ್ಸಕ್ಕೆ ಜಾಗ ಆಯಿತು, ಹಂಗಾಗಿ ಗಾಡಿ ನಿಲ್ಲಿಸಿ ಒಂದು ವೀಡಿಯೋ ಮಾಡೋಣ ಆಯಿತು ಗಾಡಿದು. ಇದು ಹುಲ್ಕಲ್ ಘಾಟ್. ಹುಲ್ಕಲ್ ಘಾಟ್ ವ್ಯೂ ನೋಡಿದಿರಲ್ಲ ಹೆಂಗಿದೆ ಅಂತೇಳಿ. ಇದು ಫಾರೆಸ್ಟ್ ಚೆಕ್ ಪೋಸ್ಟ್ ಆಗಿರಬೇಕು. ಇಲ್ಲಿ ಘಾಟ್ ಸೆಕ್ಷನ್ ಮುಗೀತಾ ಅಂತ. ಇಲ್ಲಿ ಘಾಟ್ ಸೆಕ್ಷನ್ ಮುಗೀತು. ಎಷ್ಟು ದೊಡ್ಡ ಕೆರೆ ನೋಡಿ ಅಂತ. ದೊಡ್ಡ ಕೆರೆ. ಘಾಟ್ ಸೆಕ್ಷನ್ ಹತ್ತಿ ಮೂರು ಗಾಡಿ ಒಂದೇ ಜಾಗದಲ್ಲಿ ನಿಂತು ಟೀ ಕುಡಿಯೋಕೆ ಅಂತೇಳಿ ನಿಲ್ಸಿದ್ವಿ. ಹಾಂ, ಟೀ ಇದೆಯಾ ಅಲ್ಲಿ? ಕುಡಿಯೋಣ. ಎಲ್ಲ ಸರಿ ಆಗತ್ತೆ. ಜೊತೆ ಜೊತೆಗೆ ಹೋಗೋದು ಮೂರು ಗಾಡಿ ನೋಡಿ. ಒಂದು ಟೀ ಎಲ್ಲ ಕುಡಿದು ಜೊತೆ ಜೊತೆಗೆ ಬಿಡ್ತಾ ಇದ್ದೀವಿ ಮೂರು ಗಾಡಿ. ಇನ್ನು ಮೂರು ಗಾಡಿ ಮುಂದೆ ಹೋಗಿದೆ.
ನಾವು ಹೋಗೋಣ ಅಲ್ಲಿ. ಇನ್ನು ಏನು ಎಪ್ಪತ್ತು ಕಿಲೋಮೀಟ್ರ್ ಏನೋ ಇದೆ ಸಾಗರ ತಲುಪೋಕ್ಕೆ. ನಮ್ಮ ಜೊತೆಗೆ ಬಂದಿರೋ ಒಂದು ಗಾಡಿ ಇತ್ತು, ರಸ್ತೆಯಲ್ಲಿ ನಿಂತೈತೆ. ಹಂಗಾಗಿ ಅದು ಬೆಲ್ಟ್ ಏನೋ ಸಮಸ್ಯೆ, ಅದನ್ನ ನೋಡೋಣ. ಅಲ್ಲಿದೆ ಗಾಡಿ ನೋಡಿ, ಏನೋ ಫ್ಯಾನ್ ಬೆಲ್ಟ್ ಏನೋ ಕಟ್ಟಾಯಿತು, ನೋಡೋಣ ಏನಾಗಿದೆ ಅಂತೇಳಿ. ಅದಕ್ಕೆ ನಾವು ಎರಡು ಗಾಡಿ ಇವಾಗ ನಿಲ್ಲಿಸಿದ್ದೀವಿ ಇಲ್ಲಿ. ಇನ್ನು ಗಾಡಿ ಬರಬೇಕಷ್ಟೇ. ಬೆಲ್ಟ್ ಕಟ್ಟು. ಹ್ಞೂ ಫ್ಯಾನ್ ಬೆಲ್ಟ್ ಅಲ್ಲ, ಯಾವುದು ಕಂಪ್ರೆಸರ್ ಇದಾ?
ಅಂತಿಂತೂ ನಾವು ಬಂದು ಮುಟ್ಟಿದ್ದೀವಿ ಸಾಗರ ಹತ್ರ. ಇನ್ನು ಅನ್ಲೋಡ್ ಪಾಯಿಂಟಿಗೆ ಇನ್ನು ತಲುಪಕ್ಕೆ ಮಾತ್ರ ಬಾಕಿ. ಅನ್ಲೋಡ್ ಪಾಯಿಂಟು ಮಾರಿಕಾಂಬ ದೇವಸ್ಥಾನದ ಹತ್ರ ಅಂತೆ, ನೋಡೋಣ ಅಲ್ಲಿಗೆ ಹೋಗೋದು. ಲೊಕೇಶನ್ ಬಂತು, ಹೋಗ್ತಾ ಇದ್ದೀವಿ. ಇನ್ನೇನು ಐನೂರು ಮೀಟ್ರು ಅನ್ಲೋಡಿಂಗ್ ಪಾಯಿಂಟಿಗೆ ರಸ್ತೆ ನೋಡ. ಹಿಂಗೆ ಹೋಗೋಕೆ ಹೇಳಿದ್ರು, ಹೋಗೋಣ. ಇಲ್ಲಿ ಲೆಫ್ಟಲ್ಲಿ ಅಂತಿಂತೂ ನಮ್ಮ ಅನ್ಲೋಡ್ ಪಾಯಿಂಟು ಮುಟ್ಟೇ ಬಿಟ್ವಿ. ಈ ಗ್ರೌಂಡಲ್ಲಿ ಅನ್ಲೋಡು. ಬದಿಗೆ ಹಾಕೋಣ ಗಾಡಿನ, ಬೇಕಾದಲ್ಲಿ ನಿಲ್ಲಿಸ್ಕೊಳ್ಳೋಣ ಆಮೇಲೆ ಅಲ್ವಾ. ಇದೇನು ಆಸ್ಪತ್ರೆನಾ ಕಾಲೇಜು? ಸಾಯಂಕಾಲ ಆಗ್ತಾ ಬಂತು. ನಮ್ಮ ಗಾಡಿ ಎಲ್ಲ ಅರ್ಧ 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 ಖಾಲಿಯಾಗಿದೆ. ಖಾಲಿ ಆಗಬೇಕು, ನಾಳೆ ಎಲ್ಲಿಗೆ ಲೋಡ್ ಅಂತ ನೋಡಬೇಕು. ಇದೇ ಗ್ರೌಂಡಲ್ಲಿ ಎಕ್ಸಿಬಿಷನು ಇರೋದು, ಅದು ಫೆಬ್ರವರಿ ಎರಡನೇ ತಾರೀಕಿಗೆ. ಇವಾಗ ಎಲ್ಲ ಸಾಮಾನುಗಳನ್ನು ತಂದು ಫಿಟ್ ಮಾಡ್ತಾವ್ರೆ ಇವಾಗಲೇ. ಅಂದರೆ ಈ ಗ್ರೌಂಡ್ ಪೂರ್ತಿ ಎಕ್ಸಿಬಿಷನ್ ಬೀಳತ್ತಂತೆ. ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ ಬಾಬಾಯ್. ನೆಕ್ಸ್ಟ್ ವೀಡಿಯೋ ಸಿಗೋಣ.